ಒಂದು ಪರಿಸರ ಗೀತೆ ನಿಮ್ಮ ಸಿರಿಕಂಠದಿಂದ ಒಂದು ಹಾಡಿ, ಅದರ ಅರ್ಥಗಳನ್ನು ಕೂಡ ಈಗಿನ ಒಂದು ಶಾಲಾ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ಬೇಕಂತ ಕೋರ್ತಾ ಇದ್ದೀನಿ.
ಹಾಂ, ಈ ಹಾಡನ್ನು ಬರೆದವರು ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು. ಅವರು ನಮ್ಮ ಗುರುಗಳಪ್ಪ. ಎಂಬತ್ತರ ದಶಕದಲ್ಲಿ ನಮ್ಮನ್ನು ಗುರ್ತಿಡಿದು ಈ ಏನೋ ಇವನೊಂದು ರೀತಿ ದಾರಿಗೆ ಬರ್ತಾನೆ ಅಂತ ಆಲೋಚನೆ ಮಾಡಿದವರು ಕೋಟ್ಗಾನ ರಾಮಯ್ಯನವರು, ನಮ್ಮ ಗಡ್ಡ ವೆಂಕಟೇಶ್ ಅವರು, ಮುನ್ಶಾಮಣ್ಣವರು, ಮತ್ತು ಕೆ ನಾರಾಯಣಸ್ವಾಮಿ ಅವರು, ಗೌರಿಬಿದನೂರವರು, ಇವರ ಒಂದು ದಾರಿಯಲ್ಲಿ ನಡೆದು ಬಂದವರು ನಾವು. ಹಂಗಾಗಿ ಪರಿಸರದ ಬಗ್ಗೆ ಅಷ್ಟೊಂದು ವಿಚಾರಗಳನ್ನು ಪ್ರಸ್ತಾಪ ಮಾಡಿದಾಗ ಈ ಹಾಡುಗಳು ಬರ್ತವೆ. ಇದು ಮಕ್ಕಳಿಗೆ ನಾವು ಅರ್ಥ ಮಾಡಿಸೋ ಒಂದು ಜವಾಬ್ದಾರಿಯನ್ನು ನಮ್ಮ ಮೇಲೆ. ಆ ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ,
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು,
ಆ ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಒತಿಕೆತ,
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು.
ಆಹಾ, ಹೊತ್ತು ಮುಳುಗು ಹೊತ್ತಿನಾಗ ನೆತ್ತಿ ಮ್ಯಾಲೆತ್ತಿ ನೋಡಿದಾಗ,
ಹೊತ್ತು ಮುಳುಗೋ ಹೊತ್ತಿನಾಗ ನೆತ್ತಿ ಮೇಲೆತ್ತಿ ನೋಡಿದಾಗ,
ಕೆರೆ ಕೋಳಿಗಳ ಹಿಂಡು ಕಿಲ ಕಿಲನೆ ಸಾಗಿತ್ತು.
ಕೆರೆ ಕೋಳಿಗಳ ಹಿಂಡು ಕೆಲ ಕೆಲನೆ ಸಾಗಿತ್ತು.
ನಂಗೊಂದು ಮೊಟ್ಟೆ ನಿಂಗೊಂದು ಮೊಟ್ಟೆ ಕೆರೆಕೋಳಿ ಎಂದು ಕರೆದು ಬಿಟ್ಟೆ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು,
ಆಹಾ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ,
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು.
ಆಹಾ, ಆಡು ಮೇಯಿಸಲು ನಾನು ಕಾಡು ಕಡೆವೆ ಅಲೆದಾಗ,
ಆಡು ಮೇಯಿಸಲು ನಾನು ಕಾಡು ಕಣಿವೆ ಅಲೆದಾಗ,
ನರಿಮೊಲ ಜಿಂಕೆಗಳು ಎಲ್ಲೆಂದರಲ್ಲೇ ಆಡುತ್ತಿದ್ದವು.
ನರಿಮೊಲ ಜಿಂಕೆಗಳು ಎಲ್ಲಂದರಲ್ಲೇ ಆಡುತ್ತಿದ್ದವು.
ಆ ಜಿಂಕೆ ನೋಡಬೇಕಂದ್ರು, ಆ ಜಿಂಕೆ ನೋಡಬೇಕಂದ್ರು ಜೂಗೆ ಹೋಗಿ ಕಾಸು ಕೊಡ್ಬೇಕಲ್ಲ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು,
ಆಹಾ, ಆ ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಓತಿಕೇತ,
ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು.
ಆಹಾ. ಅಲಾರಂ ಗಡಿಯಾರ ಎಲ್ಲರ ಮನೆಯಲ್ಲಿರಲಿಲ್ಲ.
ಅಲರಂ ಗಡಿಯಾರ ಎಲ್ಲರ ಮನೆಯಲ್ಲಿರಲಿಲ್ಲ.
ಹೊತ್ತರೆದು ಹೊಲಕೋಗಳು ಏಳಿಸೋರು ಯಾರೂ ಇಲ್ಲ.
ಒತ್ತರೆದು ಹೊಲಕ್ಕೋಗಲು ಏಳಿಸುವವರು ಯಾರೂ ಇಲ್ಲ.
ಆ ಗುಬ್ಬಚ್ಚಿಗಳ ಗಲಿಬಿಲಿಗೆ, ಆ ಗುಬ್ಬಚ್ಚಿಗಳ ಗಲಿಬಿಲಿಗೆ ಎಚ್ಚೆತ್ತು ನಾ ಎದ್ದು ಹೊಲಕ್ಕೆ ಹೋದೆನಲ್ಲ. ಎಲ್ಲಿ ಹೋದವು?
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು.
ಆಹಾ. ಆ ಗಿಡ ಮರ ಬಳ್ಳಿ ಈ ಪ್ರಾಣಿ ಪಕ್ಷಿ ಓತಿಕೆತ ಎಲ್ಲಿ ಹೋದವು ಕಣ್ಣಿಗೆ?
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು.
ಆಹಾ. ಬೇಲಿ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳ ಪರದಾಟ.
ಬೇಲಿ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳ ಪರದಾಟ.
ಗುಡಿಗೋಪುರದ ಮ್ಯಾಲೆ ರಂಗು ರಂಗಿನ ಹಕ್ಕಿಗಳಾಟ.
ಗುಡಿ ಗೋಪುರದ ಮ್ಯಾಲೆ ರಂಗು ರಂಗಿನ ಹಕ್ಕಿಗಳಾಟ.
ಬೇಲಿ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳ ಪರದಾಟ.
ಬೇಲಿ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳ ಪರದಾಟ.
ಗುಡಿಗೋಪುರದ ಮ್ಯಾಲೆ ರಂಗು ರಂಗಿನ ಹಕ್ಕಿಗಳಾಟ.
ಗುಡಿ ಗೋಪುರದ ಮ್ಯಾಲೆ ರಂಗು ರಂಗಿನ ಹಕ್ಕಿಗಳಾಟ.
ಆ ರಂಗನ ತಿಟ್ಟಿನಾಗ ಕೂಡ, ಆ ರಂಗನ ತಿಟ್ಟಿನಾಗ ಕೂಡ ರಜೆ ಹಾಕಿ ಹೋಗುವೆಯಲ್ಲೋ.
ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು.
ಆಹಾ. ಆ ಗಿಡ ಮರ ಬಳ್ಳಿ ಈ ಪ್ರಾಣಿ ಪಕ್ಷಿ ಒತಿಕೆತ.
ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು.
ಆಹಾ. ಆ ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಕಣ್ಣಿಗೆ ಕಾಣದಾದವು, ಕಣ್ಣಿಗೆ ಕಾಣದಾದವು, ಕಣ್ಣಿಗೆ ಕಾಣದಾದವು.